ನಮಸ್ಕಾರ ವೀಕ್ಷಕರೇ, ಕೃಷಿ ಬದುಕು ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಂಚಿಕೆಯಲ್ಲಿ ನಾವು ಗರ್ಭಧರಿಸಿದ ರಾಸುವಿನ ಲಾಲನೆ ಪಾಲನೆಯ ಬಗ್ಗೆ ತಿಳಿದುಕೊಳ್ಳೋಣ. ಗರ್ಭಧರಿಸಿದ ಜಾನುವಾರುಗಳಿಗೆ ಸಾಮಾನ್ಯ ಜಾನುವಾರುಗಳಿಗಿಂತ ಹೆಚ್ಚಿನ ಕಾಳಜಿ ಮತ್ತು ಪೋಷಣೆ ಅಗತ್ಯ. ಬನ್ನಿ, ಈ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಗರ್ಭಧರಿಸಿದ ಜಾನುವಾರುಗಳಿಗೆ ವಾಸಿಸಲು ಸಾಕಷ್ಟು ಸ್ಥಳಾವಕಾಶದ ಅವಶ್ಯಕತೆ ಇದೆ. ಅವುಗಳಿಗೆ ಆರಾಮವಾಗಿ ತಿರುಗಾಡಲು ಮತ್ತು ಮಲಗಲು ಸ್ಥಳವಿರಬೇಕು. ಒತ್ತಡವಿಲ್ಲದ ವಾತಾವರಣವು ಅವುಗಳ ಆರೋಗ್ಯಕ್ಕೆ ಬಹಳ ಮುಖ್ಯ. ಇನ್ನು ಆಹಾರದ ವಿಚಾರಕ್ಕೆ ಬಂದರೆ, ಗರ್ಭಧರಿಸಿದ ಜಾನುವಾರುಗಳಿಗೆ ಉತ್ತಮ ಪೋಷಕಾಂಶಯುಕ್ತ ಆಹಾರವನ್ನು ನೀಡಬೇಕು. ಇದು ತಾಯಿ ಮತ್ತು ಗರ್ಭದಲ್ಲಿರುವ ಕರುವಿನ ಆರೋಗ್ಯಕ್ಕೆ ಬಹಳ ಮುಖ್ಯ. ಹಾಗಾದರೆ ಗರ್ಭಧರಿಸಿದ ಜಾನುವಾರುಗಳಿಗೆ ಎಷ್ಟು ಆಹಾರ ನೀಡಬೇಕು? ಇದು ಅನೇಕ ಸಾಕಾಣಿಕೆದಾರರ ಸಾಮಾನ್ಯ ಪ್ರಶ್ನೆ. ಗರ್ಭಧರಿಸಿದ ಮೊದಲ 1ರಿಂದ 3 ತಿಂಗಳುಗಳಲ್ಲಿ, ಅಂದರೆ ಮೊದಲ ತ್ರೈಮಾಸಿಕದಲ್ಲಿ ಆಕಳು ಅಥವಾ ಎಮ್ಮೆಗಳಿಗೆ ಉತ್ತಮ ಸಮತೋಲನ ಪಶು ಆಹಾರ ಮತ್ತು ಗುಣಮಟ್ಟದ ಖನಿಜ ಮಿಶ್ರಣವನ್ನು ನೀಡಬೇಕು. ವೈಜ್ಞಾನಿಕವಾಗಿ ಹೇಳುವುದಾದರೆ, ಆಕಳಿನ ದೇಹದ ವಿವಿಧ ಕಾರ್ಯಗಳ ನಿರ್ವಹಣೆಗಾಗಿ 1 ಕೆಜಿ ಪಶು ಆಹಾರ ಮತ್ತು ಪ್ರತಿ ಲೀಟರ್ ಹಾಲಿಗೆ ಅರ್ಧ ಕೆಜಿ ಪಶು ಆಹಾರವನ್ನು ಲೆಕ್ಕಾಚಾರ ಹಾಕಿ ಒಟ್ಟು ಆಹಾರವನ್ನು ದಿನಕ್ಕೆ 2 ಬಾರಿ ವಿಂಗಡಿಸಿ ನೀಡಬೇಕು. ಉತ್ತಮ ಗುಣಮಟ್ಟದ ಸಮತೋಲನ ಪಶು ಆಹಾರವನ್ನು ಬಳಸುವುದು ಉತ್ತಮ. ಇಲ್ಲದಿದ್ದರೆ ತಜ್ಞ ಪಶುವೈದ್ಯರ ಸಲಹೆ ಪಡೆದು ಮನೆಯಲ್ಲೇ ತಯಾರಿಸಿದ ಪಶು ಆಹಾರವನ್ನು ಸಹ ಬಳಸಬಹುದು. ಇದರ ಜೊತೆಗೆ ಪ್ರತಿ ಹೊತ್ತಿಗೆ ಸುಮಾರು 70ರಿಂದ 100 ಗ್ರಾಂ ಉತ್ತಮ ಖನಿಜ ಮಿಶ್ರಣವನ್ನು ನೀಡುವುದು ಬಹಳ ಮುಖ್ಯ. ನಿಮ್ಮ ಪಶು ಆಹಾರವು ಸಮತೋಲಿತವಾಗಿದ್ದಲ್ಲಿ ಮತ್ತು ಜಾನುವಾರು ದಿನಕ್ಕೆ 10 ಲೀಟರಿಗಿಂತ ಹೆಚ್ಚು ಹಾಲು ನೀಡುತ್ತಿದ್ದರೆ ಬೂಸಾ ಅಥವಾ ಕಡಲೆಕಾಯಿ ಹಿಂಡಿಯಂತಹ ಇತರ ಆಹಾರಗಳ ಹೆಚ್ಚುವರಿ ಅಗತ್ಯವಿರುತ್ತದೆ. ರೈತರಲ್ಲಿ ಒಂದು ಸಾಮಾನ್ಯ ತಪ್ಪು ಕಲ್ಪನೆ ಇದೆ. ಗರ್ಭ ಧರಿಸಿದಾಗ ಪಶು ಆಹಾರ ನೀಡಿದರೆ ಕರು ದೊಡ್ಡದಾಗಿ ಬೆಳೆದು ಕರು ಹಾಕುವಾಗ ತೊಂದರೆಯಾಗುತ್ತದೆ ಎಂದು ಅವರು ಭಾವಿಸುತ್ತಾರೆ. ಆದರೆ ನೆನಪಿಡಿ, ಕರು ತನ್ನ ಬೆಳವಣಿಗೆಗೆ ಬೇಕಾದ ಎಲ್ಲಾ ಪೋಷಕಾಂಶಗಳನ್ನು ತಾಯಿಯಿಂದ ಹೊಕ್ಕಳು ಬಳ್ಳಿಯ ಮೂಲಕವೇ ಹೀರಿಕೊಳ್ಳುತ್ತದೆ. ತಾಯಿ ಆಕಳಿಗೆ ಸರಿಯಾದ ಪೋಷಕಾಂಶಗಳನ್ನು ನೀಡದಿದ್ದರೆ ಅದು ನಿಶ್ಶಕ್ತಗೊಂಡು ಗರ್ಭಾವಧಿಯ ಅಂತಿಮ ಹಂತದಲ್ಲಿ ನೆಲ ಹಿಡಿದರೆ ಅದನ್ನು ಸರಿಪಡಿಸುವುದು ಬಹಳ ಕಷ್ಟವಾಗುತ್ತದೆ. ಆದ್ದರಿಂದ ಸೂಕ್ತ ಪ್ರಮಾಣದಲ್ಲಿ ಪಶು ಆಹಾರವನ್ನು ನೀಡುವುದು ಉತ್ತಮ. ಎರಡನೇ ತ್ರೈಮಾಸಿಕ ಅಂದರೆ 3ರಿಂದ 6ನೇ ತಿಂಗಳ ಅವಧಿಯಲ್ಲಿ ಇನ್ನೂ ಹೆಚ್ಚಿನ ಕಾಳಜಿ ವಹಿಸುವುದು ಅವಶ್ಯಕ. ಈ ಸಮಯದಲ್ಲಿ ಗರ್ಭಕೋಶದಲ್ಲಿರುವ ಕರು ದಿನಕ್ಕೆ ಸುಮಾರು 30ರಿಂದ 50 ಗ್ರಾಂ ಬೆಳೆಯಲು ಪ್ರಾರಂಭಿಸುತ್ತದೆ. ಅದಕ್ಕೆ ಸಮತೋಲಿತ ಪಶು ಆಹಾರ, ಹಸಿರು ಹುಲ್ಲು ಮತ್ತು ಖನಿಜ ಮಿಶ್ರಣವನ್ನು ಇದೇ ಪ್ರಮಾಣದಲ್ಲಿ ನೀಡುವುದು ಬಹಳ ಮುಖ್ಯ. ಮೂರನೇ ಮತ್ತು ಕೊನೆಯ ತ್ರೈಮಾಸಿಕದಲ್ಲಿ ಹಲವಾರು ಕಾಳಜಿಗಳನ್ನು ವಹಿಸಬೇಕಾಗುತ್ತದೆ. ಅವುಗಳಲ್ಲಿ ಮುಖ್ಯವಾದ ಅಂಶವೆಂದರೆ ಹಾಲನ್ನು ಬತ್ತಿಸುವುದು. ಹೆಚ್ಚು ಹಾಲು ನೀಡುವ ಆಕಳುಗಳಲ್ಲಿ ಇದು ಸುಲಭದ ಮಾತಲ್ಲ. ಹಾಲು ಬತ್ತಿಸುವಾಗ ಸ್ವಲ್ಪ ಎಡವಟ್ಟಾದರೂ ಕೆಚ್ಚಲು ಬಾವಿನಿಂದ ಆಕಳು ಬಳಲಬಹುದು. ಆದ್ದರಿಂದ ತಜ್ಞ ಪಶುವೈದ್ಯರ ಸಲಹೆ ಪಡೆದು ಹಂತ ಹಂತವಾಗಿ ಸ್ವಲ್ಪ ಸ್ವಲ್ಪವೇ ಪಶು ಆಹಾರವನ್ನು ಕಡಿಮೆ ಮಾಡುತ್ತಾ ಕೆಚ್ಚಲಿನ ಕಡೆಗೆ ಗಮನ ಹರಿಸಿ ಜಾನುವಾರಿಗೆ 7ನೇ ತಿಂಗಳಲ್ಲಿ ಸಂಪೂರ್ಣವಾಗಿ ಹಾಲನ್ನು ಬತ್ತಿಸಬೇಕು. ಏಕೆಂದರೆ ಆಕಳಿನ ಕೆಚ್ಚಲಿಗೆ ಕರು ಹಾಕುವ ಮುನ್ನ ಸಾಕಷ್ಟು ಪ್ರಮಾಣದಲ್ಲಿ ಶಕ್ತಿ ಮತ್ತು ಪ್ರೋಟೀನ್ ಅಂಶವನ್ನು ಶೇಖರಿಸಿ ಕರುವಿನ ಬೆಳವಣಿಗೆ ಮತ್ತು ಹಾಲನ್ನು ನೀಡಲು ಅವಶ್ಯಕತೆ ಇರುತ್ತದೆ.
ಇದರಿಂದ ಹಾಲು ಸ್ರವಿಸುವ ಜೀವಕೋಶಗಳಿಗೆ ವಿಶ್ರಾಂತಿ ಸಿಕ್ಕಿ ಹೊಸ ಜೀವಕೋಶಗಳು ಉತ್ಪತ್ತಿಯಾಗಿ ಮುಂದೆ ಕರು ಹಾಕಿದಾಗ ಹಾಲಿನ ಇಳುವರಿ ಹೆಚ್ಚಾಗುತ್ತದೆ. ಹಾಲು ಬತ್ತಿಸಿದ ನಂತರದ ತಿಂಗಳುಗಳಲ್ಲಿ ಸುಮಾರು 400ರಿಂದ 500 ಕಿಲೋಗ್ರಾಂ ದೇಹ ತೂಕದ ಜಾನುವಾರಿಗೆ ದಿನಕ್ಕೆ ಅಂದಾಜು 2 ಕಿಲೋಗ್ರಾಂ ಸಮತೋಲ ಪಶು ಆಹಾರ ಮತ್ತು ಕರುವಿನ ಬೆಳವಣಿಗೆಗೆ ಹೆಚ್ಚುವರಿಯಾಗಿ 1 ಕಿಲೋಗ್ರಾಂ ಪಶು ಆಹಾರ, ಅಂದರೆ ಒಟ್ಟಿನಲ್ಲಿ ದಿನಕ್ಕೆ 3 ಕಿಲೋಗ್ರಾಂ ಪಶು ಆಹಾರ ನೀಡಬೇಕಾಗುತ್ತದೆ. ಇದರೊಂದಿಗೆ ಆಕಳಿನ ಪೋಷಣೆಗಾಗಿ ಸುಮಾರು 10 ಕಿಲೋಗ್ರಾಂ ಆಗುವಷ್ಟು ಒಣ ಹುಲ್ಲು ಮತ್ತು ಸಾಕಷ್ಟು ಹಸಿರು ಹುಲ್ಲನ್ನು ನೀಡಬೇಕು. ಉತ್ತಮ ಗುಣಮಟ್ಟದ ಪ್ರೋಟೀನ್ಯುಕ್ತ ಪಶು ಆಹಾರ ಬಹಳ ಮುಖ್ಯ. ಉತ್ತಮ ಗುಣಮಟ್ಟದ ಖನಿಜ ಮಿಶ್ರಣವನ್ನು ದಿನಕ್ಕೆ ಬೆಳಿಗ್ಗೆ 30 ಗ್ರಾಂ ಮತ್ತು ಸಂಜೆ 30 ಗ್ರಾಂ ನೀಡಿದರೆ ಕರುವಿನ ಬೆಳವಣಿಗೆ ಉತ್ತಮವಾಗಿ ಹಾಲಿನ ಉತ್ಪಾದನೆ ಮುಂದಿನ ಕರಾವಿನಲ್ಲಿ ಹೆಚ್ಚಾಗುತ್ತದೆ. ಚಳಿಗಾಲದಲ್ಲಿ ಇದರ ಪ್ರಮಾಣ ಸ್ವಲ್ಪ ಹೆಚ್ಚಾಗಬಹುದು. ಗರ್ಭದಲ್ಲಿರುವ ಕರುವಿನ ಶೇ 70ರಷ್ಟು ಬೆಳವಣಿಗೆ ಗರ್ಭಾವಸ್ಥೆಯ ಕೊನೆಯ 3 ತಿಂಗಳಲ್ಲಿ ಆಗುತ್ತದೆ. ಕಾರಣ ಜಾನುವಾರಿನ ದೇಹದ ತೂಕವನ್ನು ಗಮನಿಸಿ ಅದಕ್ಕೆ ತಕ್ಕಂತೆ ಪೋಷಕಾಂಶಗಳನ್ನು ನೀಡಬೇಕು. ಆದರೆ ನೆನಪಿಡಿ, ಗರ್ಭಧರಿಸಿದ ಜಾನುವಾರಿಗೆ ಅತಿಯಾದ ಆಹಾರವನ್ನು ನೀಡಿದರೆ ಅದು ಕೊಬ್ಬಾಗಿ ಪರಿವರ್ತನೆಗೊಂಡು ಕರು ಹಾಕಿದ ನಂತರ ಕಿಟೋಸಿಸ್ನಂತಹ ಕಾಯಿಲೆಗಳಿಗೆ ತುತ್ತಾಗಬಹುದು. ಗರ್ಭಾವಸ್ಥೆಯಲ್ಲಿರುವ ಆಕಳಿಗೆ ಜಾಸ್ತಿ ಆಹಾರ ನೀಡಿದರೆ ಕರು ದೊಡ್ಡದಾಗಿ ಪ್ರಸವದ ತೊಂದರೆಯಾಗುತ್ತದೆ ಎಂಬ ಭಾವನೆ ಕೆಲ ರೈತರಲ್ಲಿ. ಆದರೆ ಇದು ವೈಜ್ಞಾನಿಕವಲ್ಲ. ಗಮನಿಸಬೇಕಾದ ಮತ್ತೊಂದು ವಿಷಯವೆಂದರೆ, ಕರು ಹಾಕುವ ದಿನ ಹತ್ತಿರ ಬಂದಂತೆ ಆಕಳು ಮಲಗಿದಾಗ ನೆಣೆ ಬರುತ್ತಿದೆಯೇ ಅಥವಾ ವಾಸನೆಯುಕ್ತ ಸ್ರಾವವಿದೆಯೇ ಎಂಬುದನ್ನು ಗಮನಿಸಿ ತಜ್ಞ ಪಶುವೈದ್ಯರನ್ನು ಸಂಪರ್ಕಿಸಬೇಕು. ಕೆಲವೊಮ್ಮೆ ಗರ್ಭದಲ್ಲಿಯೇ ಕರುವಿನ ಸಾವು ಸಂಭವಿಸಿ ತಾಯಿ ಆಕಳ ಜೀವಕ್ಕೆ ಅಪಾಯ ಉಂಟಾಗಬಹುದು. ಅಂತಿಮ ಹಂತದಲ್ಲಿ ಕೆಲವೊಮ್ಮೆ ಆಕಳುಗಳಲ್ಲಿ ಗರ್ಭಪಾತವಾಗುವ ಸಾಧ್ಯತೆ ಇರುತ್ತದೆ. ಅದಕ್ಕಾಗಿ ಕರು ಹಾಕುವ ದಿನ ಹತ್ತಿರ ಬಂದಂತೆ ಜಾನುವಾರಿನ ಹಿಂಭಾಗವನ್ನು ಗಮನಿಸುತ್ತಾ ಇರಬೇಕು. ಕರು ಹಾಕಲು 24ರಿಂದ 48 ಗಂಟೆಗಳಿರುವಾಗ ಹಿಂಭಾಗ ಸಡಿಲಗೊಂಡು ಲೋಳೆ ಸುರಿಯಲು ಪ್ರಾರಂಭಿಸುತ್ತದೆ. ಈ ಸಂದರ್ಭದಲ್ಲಿ ಆಕಳನ್ನು ಇತರ ಜಾನುವಾರುಗಳಿಂದ ಪ್ರತ್ಯೇಕಿಸಿ ಅದಕ್ಕೆ ಮೃದುವಾದ ಹಾಸಿಗೆಯನ್ನು ಮಲಗಲು ನೀಡಬೇಕು. ಕೆಲವೊಮ್ಮೆ ಮೊದಲ ಬಾರಿಗೆ ಕರು ಹಾಕುವ ಜಾನುವಾರುಗಳಲ್ಲಿ ಮಣಕಗಳ ಹಿಂಭಾಗದಲ್ಲಿ ಮತ್ತು ಕೆಚ್ಚಲಿನಲ್ಲಿ ನೀರು ತುಂಬಿಕೊಂಡು ಬಾವು ಬರಬಹುದು. ಇದು ಸಹಜ. ಇದು ಕ್ರಮೇಣ ಕಡಿಮೆಯಾಗಿ ಕೊನೆಗೆ ಸಾಮಾನ್ಯ ಸ್ಥಿತಿಗೆ ಬರುತ್ತದೆ. ಕರು ಹಾಕುವ ಮೊದಲು ಕರುವನ್ನು ಸುತ್ತಿಕೊಂಡಿರುವ ಚೀಲ ಹೊರಕ್ಕೆ ಬಂದು ಅದರಲ್ಲಿನ ದ್ರವವು ಹೊರಗೆ ಬರುತ್ತದೆ. ನಂತರ ಕರುವಿನ ಮುಂಗಾಲು ಮತ್ತು ಮೂತಿ ಕಾಣಿಸಿಕೊಳ್ಳುತ್ತದೆ. ಇದು ಸಹಜ ಪ್ರಸವ. ಈ ಸಮಯದಲ್ಲಿ ಆಕಳು ಕಷ್ಟಪಡುತ್ತಿದ್ದರೆ ಕರುವಿನ ಮುಂಗಾಲುಗಳನ್ನು ಹಿಡಿದುಕೊಂಡು ನಿಧಾನಕ್ಕೆ ಜಾರಿಸುತ್ತಾ ಬಂದರೆ ಪ್ರಸವ ಸುಲಭವಾಗುತ್ತದೆ. ಒಂದು ವೇಳೆ ಸುಲಭವಾಗಿ ಪ್ರಸವವಾಗುವ ಸಾಧ್ಯತೆ ಇಲ್ಲದಿದ್ದರೆ ತಕ್ಷಣ ತಜ್ಞ ಪಶುವೈದ್ಯರನ್ನು ಕರೆಯುವುದು ಅತ್ಯಂತ ಸೂಕ್ತ. ಕರು ಹುಟ್ಟಿದ ಕೂಡಲೇ ಅದರ ಹೊಕ್ಕಳು ಬಳ್ಳಿಯನ್ನು ತಾಯಿಯಿಂದ ಬೇರ್ಪಡಿಸಿ ಅದನ್ನು ಶುದ್ಧ ಕತ್ತರಿಯಿಂದ ಕತ್ತರಿಸಿ ಕ್ರಿಮಿನಾಶಕ ಹಚ್ಚಿ ಸ್ವಚ್ಛ ದಾರದಿಂದ ಕಟ್ಟಿದರೆ ಮುಂದೆ ಅವುಗಳಲ್ಲಿ ಹೊಕ್ಕಳು ಬಾವು ಬರುವುದು ತಪ್ಪುತ್ತದೆ. ಕರು ಹಾಕಿದ ತಕ್ಷಣ ಅದಕ್ಕೆ ಸಾಕಷ್ಟು ಗಿಣ್ಣದ ಹಾಲನ್ನು ಕುಡಿಸಬೇಕು. ಈ ವಿಧಾನಗಳನ್ನು ಅನುಸರಿಸಿದರೆ ಮುಂದೆ ಉತ್ತಮ ಆಕಳು ಅಥವಾ ಎತ್ತುಗಳನ್ನು ಪಡೆಯಬಹುದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಗರ್ಭಸ್ಥ ರಾಸುವಿನ ಲಾಲನೆ ಪಾಲನೆಯ ಬಗ್ಗೆ ತಿಳಿದುಕೊಂಡಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಉಪಯುಕ್ತ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ನಮ್ಮ ಗೌ ಸಂಪೂರ್ಣ ಚಾನೆಲ್ ಅನ್ನು ವೀಕ್ಷಿಸುತ್ತಿರಿ. ಧನ್ಯವಾದಗಳು.